Meetoo ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಫಿಲಂ ಚೇಂಬರ್ನಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರ ಜೊತೆಗೆ ಇಲ್ಲಿನ ಫಿಲಂ ಚೇಂಬರ್ನ ಅಧ್ಯಕ್ಷರು ಕೂಡ ಸೇರ್ಕೊಂಡು ಇವತ್ತು ಮಹತ್ವದ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಯಾರೆಲ್ಲ ಪಾಲ್ಗೊಳ್ಳುತ್ತಾರೆ, ಏನೇನು ನಿರ್ಣಯಗಳು ಕೈಗೊಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇವತ್ತು ಮೀಟು ವಿಚಾರಕ್ಕೆ ಸಂಬಂಧಪಟ್ಟ ಈಗ ಆಲ್ಮೋಸ್ಟ್ ಸುಮಾರು ಜನ ಹೇಳ್ತಿದ್ದಾರೆ ಇಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಮೀಟು ಅನ್ನೋದು ಇಲ್ಲವೇ ಇಲ್ಲ ಅಂತ ಕೂಡ ಹೇಳ್ತಾ ಇದ್ರು. ಇವತ್ತು ಒಂದು ಸಭೆ, ಮಹತ್ವದ ಸಭೆ ನಡೀತಾ ಇದೆ. ಹೇಗಿರುತ್ತೆ, ಯಾರೆಲ್ಲ ಬರ್ತಾರೆ, ಏನೇನಾಗಬಹುದು ಅಂತ?
ನಾನು ಟೋಟ್ಲಿ ಇಲ್ಲೇ ಇಲ್ಲ ಸಾರಾ ಸಕಟಾಗಿ ಹೇಳಿಲ್ಲ. ಹಿಂದೆ ನಡೆದಿತ್ತು ಶ್ರುತಿಯರ ವಿಚಾರದ ನಾವು ವಾಣಿಜ್ಯ ಮಂಡಳಿಗೆ ಮಾತೃ ಗೌರವ ಕೊಟ್ಟು ಬಂದಾಗ ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ಪ್ರಾಮಾಣಿಕತೆ ಪ್ರಯತ್ನ ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಯಾವುದೇ ಥರದ ಕಂಪ್ಲೇಂಟ್ ಬಂದಿಲ್ಲ. Not even single complaint after I become a president of this film chamber of commerce. ಸುಮ್ಮನೆ ಹೂವು ಎಲ್ಲೋ ಒಂದು ನೈಬರಿಂಗ್ ಸ್ಟೇಟಲ್ಲಿ ಆಗಿರ್ಬೋದು, ಕೇರಳದಲ್ಲಿ ಹಿಂದೆ ಇತ್ತು, ಬಾಲಿವುಡಲ್ಲಿ ಇತ್ತು, ಟಾಲಿವುಡ್ ಎಲ್ಲ ಕಡೆ ಇತ್ತು. ಅದು ಎಲ್ಲೋ ಒಂದಾಗಿ ಬರೀ ಚಿತ್ರರಂಗಕ್ಕೆ ಸೀಮಿತ ಆಗಿರುತ್ತೆ, ಬೇರೆ ಕಡೆ ನಡೆಯುತ್ತೆ ಅಂತ ಪ್ರತಿಪಾದನೆ ಮಾಡಿದ ಹೊರತು ಎಲ್ಲೂ ನಡೆಯಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಕಸ್ಮಾತ್ ನಡೆದವ್ರು ಏನೋ ಇದ್ದರೆ ತಮಗೇನೋ ತೊಂದರೆ ಆಗಿದೆ ಪಕ್ಷದಲ್ಲಿ ಎನಿ ಟೈಮ್ 24/7 ತಮ್ಮ ಬಂದು ವಾಣಿಜ್ಯ ಮಂಡಳಿ ಗಮನ ಕೊಡ್ಬೋದು, ಅಥವಾ ಮಹಿಳಾ ಆಯೋಗ ಇದೆ, ಗಮನ ಕೊಟ್ಟಾಗ ಅದನ್ನು ಹೊರಗಡೆ ಬರುತ್ತೆ. ಸುಮ್ಮನೆ ನಾವು ಚಿತ್ರರಂಗನ ಬಟ್ ಮಾಡಿ ಬಟ್ ಮಾಡಿ ತೋರಿಸೋದು ಬೇಡ ಅಂತ ನಾನು ಪ್ರತಿಪಾದನೆ ಮಾಡಿ ಹೇಳಿದ್ದೀನಿ. ಈಗಲೂ ಕೂಡ ಅದನ್ನು ಹೇಳ್ತೀನಿ. ರಮೇಶ್ ಅರವಿಂದವ್ರಿಗೂ ಇದ್ರ ಬಗ್ಗೆ ಚೆನ್ನಾಗಿ ಮಾತಾಡಿದ್ರು ಲಾಸ್ಟ್ ಟೈಮ್ ಮೀಟಿಂಗಲ್ಲಿ ಹೇಳಿದ್ದೇನೆ, ಅದನ್ನು ಕೂಡ ನಾನು ಎಂಡಾರ್ಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡಿದ್ರೆ ಪ್ರತಿಯೊಂದಕ್ಕೂ ಚಿತ್ರರಂಗನ ಬಟ್ ಮಾಡಬೇಡಿ. ಇಂಥ ಮೀಟು ಆಗೋರು not only in film industry, it is happening in throughout country, ಬೇರೆ ಬೇರೆ ಆರ್ಟಿಸ್ಟ್ ಕೂಡ ನಡೀತಾ ಇದೆ ಹೇಳ್ತೀನಿ. ಈಗಲೂ ಅದನ್ನು ಹೇಳ್ತೀನಿ. ಇವತ್ತು ಸಭೆ ಕರೆದಿದ್ದೀವಿ, ಸಭೆಯಲ್ಲಿ ಪೂರ್ವಭಾವಿ ಚರ್ಚೆ ಮಾಡ್ತೀವಿ. ಕಮಿಟಿ ಫಾರ್ಮೇಷನ್ ಮಾಡಬೇಕು ಅಂತಾರೋ ಬೇಡ ಅಂತನೋ ಸರ್ಕಾರ ಮಾಡುತ್ತೋ ಅದನ್ನು ಕೂಲಂಕ ಚರ್ಚೆ ಆದ ನಂತರ ತಗೊಳ್ಳೋ ನಿರ್ಧಾರಕ್ಕೆ, ಸರ್ಕಾರ ತಗೊಳ್ಳೋ ನಿರ್ಧಾರಕ್ಕೆ ನಾವು ಕೂಡ ಬದ್ಧರಾಗಿರ್ತೀವಿ, ತಾವು ಕೂಡ ಬದ್ಧರಾಗಿರ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊಳ್ತೀವಿ.
ಸರ್, ಒಂದು ವೇಳೆ ಯಾರಾದರೂ ಈಗ ನಮ್ಗೆ ಸಮಸ್ಯೆ ಆಗಿದೆ ಅಂತ ಇವತ್ತು ಮುಕ್ತವಾಗಿ ಬಂದು ಹೇಳ್ಕೊಂಡ್ರೆ ಮುಂದೆ ನಿಮ್ಮ ನಿರ್ಧಾರ ಹೇಗಿರುತ್ತೆ ಸರ್?
ನಾವು ಹೇಳ್ಕೊಂಡ್ರೆ ಮಾಡಿಕೊಂಡ್ರೆ ಅಂತ ಆ್ಯಂಟಿಸಿಪೇಷನ್ ಮಾಡಲ್ಲ. Practical, I am a very practical man. Let them come and tell their problem. ಆವಾಗಲೂ ಹೇಳ್ತೀನಿ. ಸುಮ್ಮನೆ ಅಂದರೆ ಪಂದರೆ ನಾನೇನೋ ಮಾತಾಡೋದು ಹೂವು ಹೂಗಳು ಮಾಡಬಾರ್ದು. ಇದು ವೆರಿ ಸೆನ್ಸಿಬಲ್ ಮ್ಯಾಟರ್.
ಊಹೆ ಅಲ್ಲ ಸರ್, ಆದ್ರೂ ಕೂಡ ಕೇಳ್ತಾ ಇರೋದು.
ಕೇಳಿ, ಇದು ಸೆನ್ಸಿಬಲ್ ಮ್ಯಾಟರು. ಬಂದಾಗ ನಿರ್ದಾಕ್ಷಿಣ್ಯ ಕ್ರಮ ತೊಗೊಳ್ಳೇಬೇಕು, ನೆಗ್ಲೆಕ್ಟ್ ಮಾಡೋಕ್ಕಾಗತ್ತಾ? ಅದನ್ನ ಬಂದ ಪಕ್ಷದಲ್ಲಿ ಖಂಡಿತವಾಗಲೂ ವಾಣಿಜ್ಯ ಮಂಡಳಿ ಯಾವತ್ತೂ ಇದನ್ನು ಕ್ರಮ ತೊಗೊಳ್ಳೋಕ್ಕೆ ಮುಂಚೂಣಿಲಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಖ್ಯಾತ ನಿರ್ಮಾಪಕರೊಬ್ರು ಹೇಳ್ತಾ ಇದ್ರು, ವಯಸ್ಸಾಗೋ ಗಂಟ ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ತಾರೆ, ಆಮೇಲೆ ಮನೇಲಿ ಕೂತ್ಕೊಂಡು ಮೀಟು ಅಂತ ಹೇಳ್ತಾರೆ ವಯಸ್ಸಾದ್ಮೇಲೆ ನಟಿಯರು ಅಂತ ಹೇಳಿ. ಇದಕ್ಕೆ ನಿಮ್ಮ ಕಡೆಯಿಂದ ಯಾವ ಥರ ಇರ್ತಾರೆ ರಿಯಾಕ್ಷನ್ ಅಂತ ಹೇಳಿ?
ಅವರವರ ಭಾವನೆಗಳಿಗೆ ಅವರವರೇ ಜವಾಬ್ದಾರರು. ನಾನು ಯಾರು ಅವರು ಇಂಡಿವಿಜುವಲ್ ಒಪಿನಿಯನ್ ಹೇಳಿದಾಗ ಅವ್ರ ಒಪಿನಿಯನ್ ಕ್ವಶನ್ ನಾನು ಅಧಿಕಾರ ಇಲ್ಲ. ವಾಣಿಜ್ಯ ಮಂಡಳಿ ಪ್ರತಿನಿಧಿಯಾಗಿ ಅಧ್ಯಕ್ಷನಾಗಿ ನಮ್ಮಲ್ಲಿ ಬಂದಾಗ ಅದೇನು ಮಾಡಬೇಕು ಅಂತ ಚರ್ಚೆ ಮಾಡಿ ತಿಳಿಸ್ತೀನಿ.
ಓಕೆ, ಫೈರ್ ಸಂಸ್ಥೆ ಬೇಕು ಅಂತ ಹೇಳಿ ಇದನ್ನೆಲ್ಲ ಕೂಡ ಕೆದಕಿ ಒಂದು ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿಗೆ ಕೆಟ್ಟ ಹೆಸರು ತರುವಂಥ ಕೆಲಸವನ್ನ ಮಾಡ್ತಾ ಇದೆ ಅಂತ ಕೂಡ ಒಂದಷ್ಟು ಆರೋಪ ಕೇಳಿ ಬರ್ತಾ ಇದೆ. ಇದು ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಯಾವುದು ಅದು ಆರೋಪ ಬಂದಿಲ್ಲಮ್ಮ. ಬಂದ ಪಕ್ಷದಲ್ಲಿ ಅದು ಮಾತಾಡ್ತೀನಿ ನಾವು.
ಓಕೆ, ಇವತ್ತು ಯಾರೆಲ್ಲ ಬರ್ತಾರೆ ಸರ್?
ಯಾರು ಬರ್ತಾರೆ ಪ್ರೆಡಿಕ್ಷನ್ ಮಾಡಿಲ್ಲ, ಯಾರಾಗ ನಾವು ಎಲ್ರಿಗೂ ಇನ್ವೈಟ್ ಮಾಡಿದ್ದೀವಿ. ಯಾರು ಬರ್ತಾರೆ ಒಂದು ಅರ್ಧ ಗಂಟೆ ತಾವು ಕೂಡ ಇರ್ತೀರಿ ನೋಡಿ, ಯಾರು ಬರ್ತಾರೋ ಇನ್ವೈಟ್ ಮಾಡಿದ್ವಿ. ತೊಂದರೆ ಇದ್ದ ಪಕ್ಷದಲ್ಲಿ ತಾವು ವಾಲಂಟಿಯರ್ ಬಂದು ವಾಣಿಜ್ಯ ಮಂಡಳಿ ಮೂಲಕ ಅಧ್ಯಕ್ಷರು ಬರ್ತಾರೆ, ಮಹಿಳಾ ಅಧ್ಯಕ್ಷರು, ಅವರು ಕೂಡ ಅದು ಭಾಳ she very much concerned about this. ಇವತ್ತು ಹಾಲಿಡೇ ಇದ್ದರೂ ಕೂಡ ಅವತ್ತು ಬರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆ ಅಂತ ಅರ್ಥ ಆಗುತ್ತೆ. ದಯವಿಟ್ಟು ಏನೋ ತೊಂದರೆ ಇದ್ದ ಪಕ್ಷ ಬಂದು ಹೇಳಿ ಮೇಡಮ್.
ಎಸ್, ಇದು ಫಿಲಂ ಚೇಂಬರ್ನ ಅಧ್ಯಕ್ಷರಾದಂತಹ NM Suresh ಅವರ ಮಾತುಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.